Welcome back to my channel friends. ಇವತ್ತಿನ ವಿಡಿಯೋದಲ್ಲಿ Meeshoದಲ್ಲಿ ಬೈ ಮಾಡಿರುವಂಥ ಪೋರ್ಟೇಬಲ್ Nebulizer ತೋರಿಸ್ತಾ ಇದ್ದೀನಿ. ಸೊ ವಿಡಿಯೋನ ಎಂಡ್ವರೆಗೆ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನನ್ನ ಚಾನಲ್ಗೆ ಏನಾದರೂ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇಲ್ಲಿ ಬಾಕ್ಸ್ ಓಪನ್ ಕೂಡ ಮಾಡಿ ಮಾಡ್ತಾ ಇರೋದು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ತುಂಬ ಅಂದರೆ ತುಂಬ ಕಾಂಪ್ಯಾಕ್ಟ್ ಆಗಿದೆ, ತುಂಬ ಚೆನ್ನಾದಕ್ಕೆ ಚೆನ್ನಾಗಿದೆ ನೋಡೋದಕ್ಕೂ ಕೂಡ. ಇದನ್ನು ನೀವು ಮನೆಯಲ್ಲಿ ಚಿಕ್ಕವರು ದೊಡ್ಡವರು ಕೂಡ ಕಫ ಜಾಸ್ತಿ ಆಗಿದ್ದರೆ, ಕೆಮ್ಮು ಕಫ ನೆಗಡಿ ಜಾಸ್ತಿ ಆಗಿದ್ದರೆ ಇದನ್ನು ಯೂಸ್ ಮಾಡಿ ಮಾಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಈಸಿ ಟು ಯೂಸ್ ಇದೆ, ಈಸಿ ಟು ಕ್ಯಾರಿ ಇದೆ, ಆಮೇಲೆ ಟ್ರಾವೆಲ್ ಫ್ರೆಂಡ್ಲಿ ಕೂಡ ಆಗಿದೆ. ಆಮೇಲೆ ಓಪನ್ ಮಾಡ್ತಾ ಇರೋದು ಪ್ಯಾಕಿಂಗ್ ಕೂಡ ಎಷ್ಟು ಚೆನ್ನಾಗಿ ಆಗಿ ಬಂದಿದೆ ಅಂತ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಇದು ವೈಟ್ ಕಲರ್ನಲ್ಲಿ ಒಂದೇ ಕಲರ್ನಲ್ಲಿ ಇದು Meeshoನಲ್ಲಿ ಇಮೇಜ್ನಲ್ಲಿ ಯಾವ ಥರ ಕಾಣಿಸುತ್ತೋ ಅದೇ ಥರನೇ ಅವೈಲೇಬಲ್ ಇದೆ. ಕಸ್ಟಮರ್ ಫೀಡ್ಬ್ಯಾಕು ಕಸ್ಟಮರ್ ರೆಸ್ಪಾನ್ಸ್ ಕೂಡ ತುಂಬ ಚೆನ್ನಾಗಿದೆ. ಫೋರ್ ಪಾಯಿಂಟ್ ಸ್ಟಾರ್ ರೇಟಿಂಗ್ ಕೂಡ ಇದೆ ಇದಕ್ಕೆ ಇದೆ. ಆಮೇಲೆ
ಇದ್ರ ಮೇಲ್ಗಡೆ ಮೆಸ್ Nebulizer ಇನ್ಸ್ಟ್ರಕ್ಷನ್ ಮ್ಯಾನುವಲ್ ಅಂತ ಕೊಟ್ಟಿದ್ದಾರೆ. ಯಾವ ಥರ ಪಿಕ್ಚರ್ನಲ್ಲಿ ಯಾವ ಥರ ಇದೆ ಇದೇ ಥರ ಸೇಮ್ ನಿಮಗೆ ರಿಸೀವ್ ರಿಸೀವ್ ಕೂಡ ಆಗುತ್ತೆ. Quiet and portable, low ಪ ಲೋ ಪವರ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಯಾವ ಥರ ಕೊಟ್ಟಿದ್ದಾರೆ ಅಂತ ನೋಡ್ತಾ ಇರೋದು. Improving your life with care ಅಂತ ಕೊಟ್ಟಿದ್ದಾರೆ. ಆಮೇಲೆ ಮಲ್ಟಿಪಲ್ ಆಪ್ರೇಷನ್ಸ್ ಅಂತ ಕೊಟ್ಟಿದ್ದಾರೆ. The battery ಅಂತ ಕೊಟ್ಟಿದ್ದಾರೆ. ರೀಚಾರ್ಜಬಲ್ ಕೂಡ ಇದೆ ಇದು. ಬ್ಯಾಕ್ ಸೈಡ್ ಎಲ್ಲ ರೇಟು ಮತ್ತು ಇನ್ಸ್ಟ್ರಕ್ಷನ್ಸು ಎಲ್ಲ ಕೊಟ್ಟಿರ್ತಾರೆ. ಆಮೇಲೆ ಓಪನ್ ಕೂಡ ಮಾಡಿ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಎಷ್ಟು ಕಾಂಪ್ಯಾಕ್ಟ್ ಆಗಿದೆ ನೋಡ್ತಾ ಇರ್ಬೋದು. ಇದಕ್ಕೊಂದು ಕೇಬಲ್ ವೈರ್ ಕೂಡ ಕೊಟ್ಟಿದ್ದಾರೆ. ಆಮೇಲೆ ಇದನ್ನು ಕೂಡ ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ಇದಕ್ಕೆ ಇದ್ರ ಜೊತೆ ಹಾಕೋಕಂತ ಕೊಟ್ಟಿದ್ದಾರೆ. ಆಮೇಲೆ ಇದ್ರ ಜೊತೆ ಒಂದು ಇದು ಇದು ಕೂಡ ಲಿಡ್ ಕೂಡ ಇದೆ. ಇದನ್ನು ಇದು ಎರಡು ಸೆಟ್ಟನ್ನು ಕೊಟ್ಟಿದ್ದಾರೆ. ಈಗ ಮೂ ನೀವು ನೋಸಿಗೆ ಹಾಕೊಳ್ಳೋಕಂತ ಎರಡು ಸೆಟ್ಟನ್ನು ಇದನ್ನು ಏನೋ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಇದು ಕೇಬಲ್ ವೈರ್ನ ಕೊಟ್ಟಿದ್ದಾರೆ. ಆಮೇಲೆ ಎಷ್ಟು ಕಾಂಪ್ಯಾಕ್ಟ್ ಆಗಿದೆ ಇದು Nebulizer ಅಂತ ನೋಡ್ತಾ ಇರ್ಬೋದು ವಿಡಿಯೋನಲ್ಲಿ. ಇಲ್ಲಿ ಆನ್ ಆಫ್ ಬಟನ್ ಕೂಡ ಇದೆ, ನೋಡ್ತಾ ಇರ್ಬೋದು. ಇಲ್ಲಿ ಪ್ರೆಸ್ ಮಾಡಿದರೆ ಇಲ್ಲಿ ಇದನ್ನು ಹಾಕಬೇಕು, ಇಲ್ಲಿ ನೋಡ್ತಾ ಇರ್ಬೋದು. ಆಮೇಲೆ ಇಲ್ಲಿ ಬ ಈ ಥರ ತೆಗಿಯೋಕಂತ ಕೊಟ್ಟಿದ್ದಾರೆ. ಆಮೇಲೆ ಈ ಥರ ಕೂಡ ನೀವು ಪ್ರೆಸ್ ಮಾಡಿ ಇದನ್ನು ಹಾಕ್ಬೋದು, ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಆಮೇಲೆ ರೀಚಾರ್ಜ್ ಮಾಡೋಕೆ ಇಲ್ಲಿ ಇಲ್ಲಿ ಪೋರ್ಷನ್ ಕೂಡ ಬಿಟ್ಟಿದ್ದಾರೆ. ಇಲ್ಲಿ ಬ್ಯಾಕ್ ಸೈಡು ಶೆಲ್ ಕೂಡ ಹಾಕ್ಬೋದು. ಇನ್ನು ಶೆಲ್ ಕೂಡ ಹಾಕಿ ನಿಮಗೆ ತೋರಿಸ್ತೀನಿ. ಇದರ ಜೊತೆ ಮ್ಯಾನ್ಯುವಲ್ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು.
ಇಲ್ಲಿ ಮೆಸ್ ಸ್ಟೆಬಿಲೈಸರ್ ಮ್ಯಾನ್ಯುವಲ್ ಅಂತ ಕೊಟ್ಟಿದ್ದಾರೆ. ಈ ಮ್ಯಾನ್ಯುವಲ್ನ ರೀಡ್ ಮಾಡಿಬಿಟ್ಟೆ ನೀವು ಓದ್ಬಿಟ್ಟು ಇದನ್ನು ಯಾವ ಥರ ಯೂಸ್ ಮಾಡಬೇಕು ಅಂತ ಕೊಟ್ಟಿದ್ದಾರೆ. ಇಂಗ್ಲೀಷ್ನಲ್ಲಿನೇ ಎಲ್ಲ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಹಿಂಗೇನಾದರೂ ಇದನ್ನು ಮಷೀನ ಯಾವ ಥರ ಯೂಸ್ ಮಾಡೋಕಂತ ಗೊತ್ತಿಲ್ಲ ಅಂದರೆ ಇದನ್ನು ರೀಡ್ ಮಾಡಿಬಿಟ್ಟು ಕೂಡ ಯೂಸನ್ನ ಮಾಡ್ಕೋಬೋದು. ಇಲ್ಲಿ ನೋಡ್ತಾ ಇರ್ಬೋದು. ಇದಕ್ಕೆ ನೀವೆಲ್ಲ ಯೂಸ್ ಮಾಡಿದ ಮೇಲೆ ಇದಕ್ಕೆ ಕ್ಯಾಪ್ ಕೂಡ ಕೊಟ್ಟಿದ್ದಾರೆ. ಈ ಥರ ಕ್ಯಾಪ್ ಹಾಕಿಬಿಟ್ರೆ ಇದು ಮಷೀನು ಬಂದಾಗುತ್ತೆ. ಧೂಳು ಕೂಡ ಇದರಲ್ಲಿ ಹೋಗೋಲ್ಲ, ಡಸ್ಟ್ ಕೂಡ ಹೋಗೋಲ್ಲ. ಪ್ಲ ನೀವು ಯೂಸ್ ಮಾಡಿದ ಮೇಲೆ ಇದನ್ನು ಕ್ಯಾಪನ್ನು ಯೂಸ್ ಮಾಡಿ ಮುಗಿಸಿದ ಮೇಲೆ ಈ ಥರ ಕ್ಯಾಪನ್ನು ಹಾಕಬೇಕು. ಇದು ಕೂಡ ಇಲ್ಲಿ ಲೈಟ್ ಕೂಡ ಬರ್ತಿದೆ, ನೋಡ್ತಾ ಇರ್ಬೋದು. ಆನ್ ಆಫ್ ಬಟನ್ ಇದು. ಹಿಂಗೆ ಪ್ರೆಸ್ ಮಾಡಿದರೆ ಆನ್ ಆಗುತ್ತೆ, ಪ್ರೆಸ್ ಮಾಡಿದರೆ ಆಫ್ ಕೂಡ ಆಗುತ್ತೆ, ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಇಲ್ಲಿ ಶೆಲ್ ಹಾಕೋದಕ್ಕಂತ ಕೊಟ್ಟಿದ್ದಾರೆ. ಇಲ್ಲಿ ನಾನು ಶೆಲ್ ಕೂಡ ಹಾಕಿದ್ದೀನಿ, ನೋಡ್ತಾ ಇರ್ಬೋದು. ಎರಡು ಸೆಲ್ಲನ್ನು ಹಾಕಿದ್ದೀನಿ ಇಲ್ಲಿ. ಎರಡು ಸೆಲ್ಲನ್ನು ಕೂಡ ಆಲ್ರೆಡಿ ನಾನು ಹಾಕಿದ್ದೀನಿ. ಇದು ಕ್ಯಾಪ್ ಕೂಡ ಕೊಟ್ಟಿದ್ದಾರೆ, ಕ್ಯಾಪನ್ನು ಹಾಕಿಬಿಡ್ಬೇಕು ಈ ಥರ ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಆಮೇಲೆ ಇದಕ್ಕೆ ಎರಡು ಎರಡು ಥರ ಕ್ಯಾಪನ್ನು ಕೊಟ್ಟಿದ್ದಾರೆ. ಒಂದು ಒಂದನ್ನು ನೀವು ಇಲ್ಲಿ ಯೂಸ್ ಮಾಡಬೇಕಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಈ ಕ್ಯಾಪನ್ನು ಇಲ್ಲಿ ಹಾಕ್ತಾ ಇದ್ದೀನಿ, ಇಲ್ಲಿ ಹಾಕ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇಲ್ಲಿ ಲೈಟ್ ಕೂಡ ಹತ್ತಿದರೆ ಈ ಮಷೀನು ಆನ್ ಆಗಿದೆ ಅಂತ ಅರ್ಥ. ಆಮೇಲೆ ಇದಕ್ಕೊಂದು ಮೇಲ್ ಮೇಲ್ಗಡೆ ಹಾಕೋದಕ್ಕೆ ಕ್ಯಾಪ್ ಕೂಡ ಕೊಟ್ಟಿದ್ದಾರೆ. ಯಾವ ಥರ ಯೂಸ್ ಮಾಡಬೇಕಂತ ಎಲ್ಲ ತೋರಿಸ್ತಾ. ಈ ಮಷೀನ್ನ ಯೂಸ್ ಮಾಡೋಕ್ಕಿಂತ ಮುಂಚೆ ನೀವು ಒಂದು ಕೆಲಸನ ಮಾಡಬೇಕಾಗುತ್ತೆ. ಅದೇನಾದರೆ ನೀವು ಡಾಕ್ಟ್ರ್ ಕಡೆ ಹೋಗ್ಬಿಟ್ಟು ಈ ಮಷಿನ್ಗೆ ನೆಬುಸಲ್ ನೆಬುಲೈಸರ್ಗೆ ಹಾಕುವಂಥ ಮಷಿನ್ಗೆ ಟ್ಯಾಬ್ಲೆಟ್ಸ್ನ ಅಂದರೆ ಗುಳಿಗೆನ ಬರೆದು ಕೊಡು ಅಂತಂದರೆ ಬರೆದು ಕೊಡ್ತಾರೆ ಅವರು. ಇಲ್ಲಿ ನಾನು ಡಾಕ್ಟ್ರ್ ಬರೆದು ಕೊಟ್ಟಂಥ ಗುಳಿಗೆನ ತೊಗೊಂಡಿದ್ದೀನಿ. ಇಲ್ಲಿ ಈ ಮಷಿನ್ ಒಳಗಡೆ ಹಾಕ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಈ ಮಷಿನ್ ಒಳಗಡೆ ಗುಳಿಗೆನ ಹಾಕ್ತಾ ಇದ್ದೀನಿ. ಸ್ವಲ್ಪ ಪ್ರಮಾಣದಲ್ಲಿ ನೀರನ್ನು ಹಾಕ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇಲ್ಲಿ ನೀರನ್ನು ಹಾಕಿದ ತಕ್ಷಣ ಯಾವ ಥರ ಸ್ಟೀಮ್ ಬರುತ್ತೆ ಅಂತ ತೋರಿಸ್ತೀನಿ. ಮೇಲ್ಗಡೆ ನಾ ಕ್ಯಾಪನ್ನು ಕೂಡ ಹಾಕ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಈಗ ಮಷಿನ್ನ ಇಲ್ಲಿ ಪ್ರೆಸ್ ಮಾಡಿಬಿಟ್ಟು ಆನ್ ಆಗ್ತಾ ಇದೆ ನೋಡಿ. ಇಲ್ಲಿ ಹೊಗೆ ಯಾವ ಥರ ಬರ್ತಾ ಇದೆ ಅಂತ ನೋಡ್ತಾ ಇರ್ಬೋದು. ನೋಡ್ತಾ ಇರ್ಬೋದು ಹೊಗೆ ಸ್ಟೀಮ್ ಯಾವ ಥರ ಬರ್ತಾ ಇದೆ ಅಂತ. ನಾನೀಗ ಪ್ರೆಸ್ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ಹೊಗೆ ಸ್ಟೀಮ್ ಯಾವ ಥರ ಬರ್ತಾ ಇದೆ ಅಂತ ವಿಡಿಯೋದಲ್ಲಿ. ಇದರಿಂದ ಸ್ಟೀಮ್ ಯಾವ ಥರ ಬರ್ತಾ ಇದೆ ಅಂತ ನೋಡ್ತಾ ಇರ್ಬೋದು. ಇದೇ ಥರ ಬರುತ್ತೆ ಸ್ಟೀಮು, ನೋಡ್ತಾ ಇರೋದು ವಿಡಿಯೋನಲ್ಲಿ ಯಾವ ಥರ ಬರ್ತಾ ಇದೆ ಅಂತ. ಸೌಂಡ್ ಕೂಡ ನೀವು ಕೇಳ್ತಾ ಇರ್ಬೋದು. ಸ್ವಲ್ಪ ಸ್ಲೋ ಆಗಿ ಕೈ ಅಂತ ಸೌಂಡ್ ಬರ್ತಾ ಇದೆ ಇದರಲ್ಲಿ. ಇದನ್ನು ಮೂಗಿಗೆ, ನಿಮ್ಮ ನೋಸಿಗೆ ಮೂಗಿಗೆ ಈ ಥರ ಅಟ್ಯಾಚ್ ಮಾಡಿಕೊಂಡು ಸ್ಟೀಮನ್ನು ತೊಗೊಂಡ್ರೆ ನಿಮ್ಮ ಕಫ ಬೇಗ ಕಡಿಮೆ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ವಿಡಿಯೋನಲ್ಲಿ. ಇಲ್ಲಿ ಬಟನ್ನ ಪ್ರೆಸ್ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಈಗ ಆಫ್ ಆಗಿಬಿಡ್ತು. ಇಲ್ಲಿ ಸ್ಟೀಮ್ ಯಾವ ಥರ ಬರ್ತಾ ಇದೆ ನೋಡ್ತಾ ಇರ್ಬೋದು, ವಿಡಿಯೋನಲ್ಲಿ ಆಗಲೇ ತೋರಿಸಿದ್ದೀನಿ. ಇದನ್ನು ಈ ಥರ ಮೂಗಿಗೆ ಹಿಡ್ಕೋಬೇಕಾಗುತ್ತೆ. ಒಂದು ಐದು ನಿಮಿಷ ಆದರೆ ಮೂಗಿಗೆ ಹಿಡ್ಕೊಬೇಕಾಗುತ್ತೆ.
ಈ ಮಷೀನು ಮನೆಯಲ್ಲಿದ್ದರೆ ನೀವು ಮೂಗಿನಲ್ಲಿ ಕಟ್ಟಿರುವಂಥ ಕಫ ಬೇಗನೆ ಕಡಿಮೆ ಆಗುತ್ತೆ. ನೀವು ಆಸ್ಪತ್ರೆಗೆ ಹೋಗಿಬಿಟ್ಟು ಡಾಕ್ಟ್ರ್ ಹತ್ರ ತೋರಿಸೋದು ಕೂಡ ತಪ್ಪುತ್ತೆ. ಯಾಕಂದರೆ ತುಂಬ ಟೈಮ್ ಕೂಡ ನಿಮಗೆ ಇಲ್ಲಿ ಸೇವ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿನೇ ಹಾಕಿರ್ತೀನಿ ಮತ್ತು ಕಮೆಂಟ್ ಸೆಕ್ಷನಲ್ಲೂ ಕೂಡ ಪಿನ್ ಮಾಡಿರ್ತೀನಿ. ಅಲ್ಲಿಂದನೇ ಈಗ ಈ ವಸ್ತುನ ನೀವು ಕೊಂಡ್ಕೋಬೋದು. ಇವತ್ತು ನಾನು ಕೊಟ್ಟಂಥ ಇನ್ಫಾರ್ಮೇಷನ್ನು ತುಂಬ ಯೂಸ್ಫುಲ್ ಆಗಿದೆ ಅಂದ್ಕೊಂಡು ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ take care and bye.
For more updates, subscribe to our channel, click the show links and enjoy watching the videos.